ಬಾಧೆಗಳುಂಟಾಗ್ತದೆ, ಮನಸ್ಸಿಗೆ ಸಮಾಧಾನ ಇಲ್ಲ. ಈ ಪಂಚಭೂತ ತತ್ವಗಳಲ್ಲೇ ಸ್ವಲ್ಪ ವ್ಯತ್ಯಾಸವಾಗಿದೆ ಅಂದಾಗ ಬಹಳ ವಿಶೇಷವಾಗಿ ಮತ್ಸ್ಯಯಂತ್ರವನ್ನು ಹೇಳ್ತೇವೆ, ಗೊತ್ತಲ್ವಾ? ಮತ್ಸ್ಯಯಂತ್ರ ನಮ್ಮ ಮಹಾವಿಷ್ಣುವಿನ ಮತ್ಸ್ಯಾವತಾರ, ಆ ಮಹಾವಿಷ್ಣುವಿನ ಅವತಾರಗಳಲ್ಲಿ ಒಂದಾದ ಮತ್ಸ್ಯಾವತಾರವು ಸಹ ಬಹಳ ವಿಶೇಷ. ನಾವು ಈ ಮತ್ಸ್ಯಯಂತ್ರವನ್ನ ಮನೆಯಲ್ಲಿ ಐಶ್ವರ್ಯ ಯಂತ್ರಗಳನ್ನ ರಚಿಸುವಾಗ ಬಹಳ ಪ್ರಮುಖವಾದ ಗಮನಿಸಬೇಕಾದಂತಹ ವಿಚಾರಗಳು ಹಲವಿರ್ತದೆ. ಅಂದ್ರೆ ಸಾಮಾನ್ಯವಾಗಿ ನೀವೀಗ ಮಾರ್ಕೆಟ್ಗಳ ಇತ್ಯಾದಿಗಳಿಗೆ ಹೋದಾಗ ಅಂಗಡಿಗಳಲ್ಲಾಗಿರಬಹುದು, ಬೇರೆ ಕಡೆ ನಿಮಗೆ ಯಂತ್ರಗಳು ಸಿಗ್ತದೆ. ಇವಾಗ ಗ್ರಂಥಿಗೆ ಅಂಗಡಿಗೆ ಹೋದ್ರೂ ಯಂತ್ರಗಳು ಸಿಗ್ತದೆ. ಆದರೆ ಯಂತ್ರಗಳನ್ನ ಕೈಯಲ್ಲಿ ರಚಿಸಲಾಗಿದೆಯಾ, ಮೆಷಿನ್ ಪ್ರಿಂಟೆಡ್ ಅನ್ನತಕ್ಕಂಥದ್ದು ನೋಡಬೇಕು. ನಿಮಗೆ ಮೆಷಿನ್ ಪ್ರಿಂಟೆಡ್ ಯಂತ್ರಗಳು ಕೆಲಸ ಮಾಡಲ್ಲ ಅಂತಲ್ಲ, ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದನ್ನ ಎನರ್ಜೈಸ್ ಮಾಡೋದು ಮುಖ್ಯ. ಎಷ್ಟು ಚೆನ್ನಾಗಿ ಎನರ್ಜೈಸ್ ಮಾಡ್ತಾರೋ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಅದೇ ರೀತಿಯಲ್ಲಿ ಅದನ್ನ ಇನ್ನೂ ಡಬಲ್ ಪವರ್ಫುಲ್ ಮಾಡಬೇಕು ಅಂತಂದಾಗ ಕೈಯಲ್ಲಿ ಬರದಂತಹ ಯಂತ್ರಗಳು ಇನ್ನೂ ಶ್ರೇಷ್ಠ. ಯಾಕೆ ಅಂತಂದ್ರೆ ನಾವು ನಿಮ್ಮ ಹೆಸರಿನಲ್ಲಿ ಸಂಕಲ್ಪ ಮಾಡಿಕೊಂಡು ಕುಳಿತುಕೊಂಡು ನಾವು ಕೈಯಲ್ಲೇ ಆ ಒಂದು ಯಂತ್ರವನ್ನು ರಚನೆ ಮಾಡಿ ಅದನ್ನು ನಾವು ಒಂಬತ್ತು ದಿನಗಳ ಕಾಲ ಸತತವಾಗಿ ಪೂಜೆ ಮಾಡಿದಾಗ ಅದಕ್ಕೆ ಹೆಚ್ಚಿನದಾದಂತಹ ಪವರ್, ತುಂಬ ಚೆನ್ನಾಗಿ ಪವರ್ ಬರ್ತದೆ ಅಂತ. ಸೊ ಅದರಲ್ಲಿ ಬಹಳ ಮುಖ್ಯವಾಗಿ ಹಲವಾರು ಯಂತ್ರಗಳಿರ್ತದೆ. ಈಗ ಒಂದೊಂದು ಸಮಸ್ಯೆಗೆ ಒಂದೊಂದು ಯಂತ್ರವನ್ನ ಹೇಳ್ತೇವೆ. ವಾಸ್ತು ಸಮಸ್ಯೆಗೆ ವಾಸ್ತು ಯಂತ್ರ, ಅಥವಾ ಆ ಹಣಕಾಸಿನ ಸಮಸ್ಯೆಗೆ ಒಂದಿಷ್ಟು ಏನು ಐಶ್ವರ್ಯ ಬರ್ತಕ್ಕಂತಹ, ದುಡ್ಡು ಕೊಡ್ತಕ್ಕಂತಹ ಯಂತ್ರಗಳು, ನಿಮ್ಮ ಏನು ಸಾಲಬಾಧೆ ನಿವಾರಣೆಗೆ ಋಣಮೋ ಋಣ ವಿಮೋಚಕ ಒಂದು ಯಂತ್ರ ಸಾಲಬಾಧೆ ಪರಿಹಾರಕ್ಕೆ. ಆಮೇಲೆ ಒಂದೊಂದು ಇವಾಗ ತುಂಬ ಮಾಟಮಂತ್ರ ದೃಷ್ಟಿ ದೋಷಗಳಿದ್ದಾಗ ಅದಕ್ಕೆ ಬೇರೆ ಬೇರೆಯಾದಂತಹ ಯಂತ್ರಗಳು. ಈ ವಿವಾಹವಾಗಿಲ್ಲ ಅಂದರೆ ಸ್ವಯಂವರ ಪಾರ್ವತಿ ಯಂತ್ರ, ಹೀಗೆ ಶೀಘ್ರ ವಿವಾಹ ಸಿದ್ಧಿ ಯಂತ್ರ, ಹೀಗೆ ಬೇರೆ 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 ಉದ್ದೇಶಗಳಿಂದ ನಿಮ್ಮ ನಿಮ್ಮ ಉದ್ದೇಶಕ್ಕನುಗುಣವಾಗಿ ನಾವು ಯಂತ್ರಗಳನ್ನು ರಚಿಸಿ ಆ ಯಂತ್ರಗಳನ್ನು ನಾವು ಪೂಜಿಸಿ ನಮಗೆ ಕಳುಹಿಸಿಕೊಡ್ತಕ್ಕಂತಹ ಪದ್ಧತಿ ನಮ್ಮಲ್ಲಿ ಇದೆ. ನಿಮಗೆ ಯಾವ ಸಮಸ್ಯೆ ಆಗಿದೆ ಅನ್ನತಕ್ಕಂಥಕ್ಕೆ ಸಂಬಂಧಪಟ್ಟಂತೆ ನಾವು ಯಂತ್ರಗಳನ್ನ ಕೊಡ್ತಕ್ಕಂಥದ್ದು. ಬಹಳ ಜನ ಏನ್ ಹೇಳ್ತಾರೆ, ಹಲವಾರು ಸಮಸ್ಯೆಗಳಿದೆ, ಈ ಸಮಸ್ಯೆಗಳ ಪ್ರಮಾಣ ಜಾಸ್ತಿ ಆದಾಗ ಆಗ ಒಂದೇ ಕಾಂಬಿನೇಷನ್ನಲ್ಲಿ ಯಂತ್ರಗಳು ತಗೋಬಹುದು, ಅಂದ್ರೆ ಎರಡೆರಡು ಯಂತ್ರಗಳನ್ನ. ಇಲ್ಲ ಅಂತಂದ್ರೆ ಒಂದೇ ಯಂತ್ರದಲ್ಲಿ ಸ್ವಲ್ಪ ಹೆಚ್ಚಿನದಾದಂತಹ ಪವರ್ ಬೇಕು ಅಂತಂದಾಗ ಬಹಳ ಮುಖ್ಯವಾಗಿ ನಾನು ರಜ ಏನು ಸಜೆಸ್ಟ್ ಮಾಡ್ತಕ್ಕಂಥದ್ದು ಮತ್ಸ್ಯ ಯಂತ್ರ. ಪೃಥಿವ್ಯಪ್ತೇಜು ವಾಯುರಾಕಾಶ, ಪಂಚಭೂತಗಳಿಂದ ಸೃಷ್ಟಿಯಾದಂತಹ ಈ ಒಂದು ಪ್ರಪಂಚ ಏನಿದೆ, ಆಕಾಶಾದ್ ವಾಯು ವಾಯೋರಗ್ನಿ ಅಗ್ನೇರಾಪಃ ಅದ್ಭ್ಯಃ ಪೃಥಿವಿ ಪೃಥಿವ್ಯಾ ಓಷಧಯಃ ಓಷಧೀಭ್ಯೋನ್ನಂ ಅನ್ನಾತ್ ಪುರುಷಃ. ಈ ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು, ಶರೀರ ಅನ್ನತಕ್ಕಂಥದ್ದು ಯಾವ ರೀತಿಯಲ್ಲಿ ಸೃಷ್ಟಿಯಾಗಿದೆ ಅನ್ನುವಂಥದ್ದು ನಮಗೆ ವೇದಗಳಲ್ಲಿ ತಿಳಿಸ್ತಕ್ಕಂತಹ, ಉಪನಿಷತ್ತುಗಳು ತಿಳಿಸ್ತಕ್ಕಂತಹ ವಿಚಾರ. ಆಕಾಶಾದ್ ವಾಯು, ಆಕಾಶದಿಂದ ವಾಯು, ವಾಯೋರಗ್ನಿ, ಆ ವಾಯುವಿನಿಂದ ಅಗ್ನಿ, ಅಗ್ನೇರಾಪಹ, ಆ ಅಗ್ನಿಯಿಂದಾಗಿ ಜಲ, ಜಲತತ್ವ ನೀರು, ಆ ಅದ್ಭ್ಯಃ ಪೃಥಿವಿ, ಆ ಜಲದಿಂದಾಗಿ ಭೂಮಿ, ಪೃಥಿವ್ಯಾ ಔಷಧಯ, ಆ ಭೂ ಔಷಧಯ ಅಂದರೆ ಆ ಪೃಥಿವಿಯಿಂದ ನಮಗೆ ಸಸ್ಯಗಳು ಹಾಗೂ ಔಷಧಿಗಳು, ಆ ಔಷಧೀಭ್ಯೋನ್ನಂ, ಆ ಏನು ಬೆಳೆ, ಆ ಬೆಳೆಯಿಂದಾಗಿ ನಮಗೆ ಅನ್ನ, ಆ ಅನ್ನಾತ್ ಪುರುಷ, ಅದರಿಂದ ಮನುಷ್ಯನ ಸೃಷ್ಟಿ. ಈ ಪಂಚಭೂತಗಳಿಂದ ಸೃಷ್ಟಿಯಾದ ಈ ಶರೀರ ಇದೆಯಲ್ಲ, ಇದರ ಒಂದು ಸರ್ವತೋಮುಖವಾದ ಅಭಿವೃದ್ಧಿಯಾಗಬೇಕು ಅಂದರೆ ರೋಗ ಬಾಧೆಗಳೆಲ್ಲ ಪರಿಹಾರವಾಗಿ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗಬೇಕು ಅಂದಾಗ, ಹಾಗೂ ಈ ಪಂಚಭೂತಗಳಿಂದಲೇ ನಮಗೆ ಸಮಸ್ಯೆಯನ್ನು ಸೃಷ್ಟಿ ಆಗ್ತಕ್ಕಂಥ ನೆಗೆಟಿವ್ ಎನರ್ಜೀಸ್ ಏನೇ ಬರೋದಿದ್ರು ಅದನ್ನು ತಡೆ ಹಿಡಿಬೇಕು. ಮನೆಯಲ್ಲಿ ಎಲಿಮೆಂಟ್ಸ್, ಈ ಪಂಚಭೂತ ಎಲಿಮೆಂಟ್ಸ್ ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ಮನೆಯಲ್ಲಿ ಸ್ವಲ್ಪ ನೆಗೆಟಿವಿಟಿ ಜಾಸ್ತಿ ಆಗ್ತದೆ, ವಾಸ್ತು ದೋಷಗಳು ಹೆಚ್ಚಾಗ್ತದೆ, ಅಥವಾ ಆರ್ಥಿಕ ಬಾಧೆಗಳು ಉಂಟಾಗ್ತದೆ, ಅಥವಾ ಆರೋಗ್ಯ ಬಾಧೆಗಳು ಉಂಟಾಗ್ತದೆ, ಮನಸ್ಸಿಗೆ ಸಮಾಧಾನ ಇಲ್ಲ. ಈ ಪಂಚಭೂತ ತತ್ವಗಳಲ್ಲೇ ಸ್ವಲ್ಪ ವ್ಯತ್ಯಾಸವಾಗಿದೆ ಅಂದಾಗ ಬಹಳ ವಿಶೇಷವಾಗಿ ಮತ್ಸ್ಯಯಂತ್ರವನ್ನು ಹೇಳ್ತೇವೆ, ಗೊತ್ತಲ್ವಾ? ಮತ್ಸ್ಯಯಂತ್ರ ನಮ್ಮ ಮಹಾವಿಷ್ಣುವಿನ ಮತ್ಸ್ಯಾವತಾರ, ಆ ಮಹಾವಿಷ್ಣುವಿನ ಅವತಾರಗಳಲ್ಲಿ ಒಂದಾದ ಮತ್ಸ್ಯಾವತಾರವು ಸಹ ಬಹಳ ವಿಶೇಷ. ನಾವು ಈ ಮತ್ಸ್ಯಯಂತ್ರವನ್ನ ಮನೆಯಲ್ಲಿ ಐಶ್ವರ್ಯ ವೃದ್ಧಿ ಆಗಲಿಕ್ಕೆ, ಸಾಲಗಳು ಬೇಗ ತೀರಬೇಕು, ಸ್ವಲ್ಪ ತುಂಬ ಮೈಕೈಲ್ಲ ಸಾಲ ಆಗ್ಬಿಟ್ಟಿದೆ ಗುರುಗಳೇ, ಸಾಲಗಳು ಬೇಗ ತೀರಬೇಕು ಅಂದರೆ ಋಣಬಾಧಾ ನಿವಾರಕ yantra ಅಂತ ಮಾಡ್ಬೋದು. ಇಲ್ಲ ಮತ್ಸ್ಯಯಂತ್ರ ಎಲ್ಲ ರೀತಿಯಲ್ಲಿ ಅನುಕೂಲವಾಗ್ತದೆ. ಸೊ ಈ ಮತ್ಸ್ಯಯಂತ್ರವನ್ನ ಮನೆಯಲ್ಲಿ ಸ್ಥಾಪನೆ ಮಾಡಿಕೊಂಡಾಗ ಆ ಮನೆಯಲ್ಲಿ ಎಲ್ಲ ರೀತಿಯಾದಂತಹ ಏನು ಏನು ಎಲಿಮೆಂಟ್ಸ್ ಅಂತೀವಿ ನಾವು, ಅದನ್ನ ಹೆಚ್ಚು ಕಡಿಮೆ ಆಗಿರ್ತಕ್ಕಂತಹ ತತ್ವಗಳಲ್ಲಿ, ಪಂಚಭೂತಗಳಲ್ಲಿ ವ್ಯತ್ಯಾಸವಾಗಿರ್ತಕ್ಕಂತಹ ವಾಸ್ತುದೋಷ ಇರಬಹುದು, ಏನೇ ಇದ್ರೂ ಸಹ ಅದರಿಂದ ನಿಮಗೆ ಉಂಟಾಗ್ತಾ ಇರುವ ಸಮಸ್ಯೆ ಯಾವ ರೀತಿಯಲ್ಲಿ ಸಮಸ್ಯೆ ಉಂಟಾಗ್ತಾ ಇದೆ, ಆರೋಗ್ಯ ಸಮಸ್ಯೆ ಉಂಟಾಗ್ತಾ ಇದೆಯಾ, ಮನೆಯಲ್ಲಿ ಯಾವುದೋ ಸಮಸ್ಯೆ ಇದೆ ಅದರಿಂದ ಆರೋಗ್ಯ ಸಮಸ್ಯೆ ಉಂಟಾಗ್ತಾ ಇದೆಯಾ, ಅಥವಾ ವ್ಯಾಪಾರ ಸಮಸ್ಯೆ ಉಂಟಾಗ್ತಾ ಇದೆಯಾ, ಆರ್ಥಿಕ ಸಮಸ್ಯೆ ಉಂಟಾಗ್ತಾ ಇದೆಯಾ, ಅನ್ಯೋನ್ಯತೆ ಇಲ್ಲದೆ ಸಮಸ್ಯೆ ಆಗ್ತಾ ಇದೆಯಾ, ಮತ್ಸ್ಯಯಂತ್ರ ನಿಮಗೆ ಬಹಳ ವಿಶೇಷವಾಗಿ ಟು the point ಅನ್ನೋ ಥರ ಯಾವ ಸೂಕ್ಷ್ಮವಾಗಿ ಯಾವ ಸಮಸ್ಯೆಗೆ ನಿಮ್ಮ ಇದೆಯೋ ಅದೇ ಸಮಸ್ಯೆಗೆ ತಕ್ಷಣ ಪರಿಹಾರವನ್ನು ಕೊಡ್ತಕ್ಕಂಥ ಒಂದು ವಿಶೇಷವಾದ yantra ಮತ್ಸ್ಯಯಂತ್ರವಾಗಿರ್ತದೆ. ಸೊ ಒಂದೊಂದು ವಿಶೇಷವಾದಂತಹ ಯಂತ್ರದಲ್ಲಿ ಒಂದೊಂದು ವಿಶೇಷವಾದ ಶಕ್ತಿ ಇರ್ತದೆ. ಮತ್ಸ್ಯಯಂತ್ರ ಮಾತ್ರ ನಿಮಗೆ ಅಂದರೆ ಓವರ್ ಆಲ್ ಡೆವಲಪ್ಮೆಂಟ್ಗೆ ಮತ್ಸ್ಯಯಂತ್ರ ತುಂಬ ಅಭಿವೃದ್ಧಿ ಆಗುತ್ತೆ. ಕೆಲವ್ರಿಗೂ ತುಂಬ ಡೌನ್ಫಾಲ್ ಆಗ್ಬಿಟ್ಟಿರ್ತಾರೆ ಲೈಫಲ್ಲಿ, ಎಲ್ಲ ರೀತಿಯಲ್ಲಿ ಲಾಸ್ ಆಗ್ತಾ ಇದೆ ಗುರುಗಳೇ, ಏನು ಮಾಡಿದ್ರು ಲಾಸ್ ಆಗ್ತಾ ಇದೆ, ಒಂದು ಬಿಸ್ನೆಸ್ ಮಾಡಕ್ಕೆ ಹೋದ್ರೆ ಲಾಸ್ ಆಗ್ತಾ ಇದೆ, ಕೆಲಸ ಹುಡ್ಕೊಂಡು ಹೋಗಕ್ಕೆ ಹೋದ್ರೆ ಕೆಲಸ ಸಿಗ್ತಾ ಇಲ್ಲ, ಅಥವಾ ಮನೆಯಲ್ಲಿ ಆರೋಗ್ಯ ಸರಿ ಇಲ್ಲ, ತುಂಬ ಸಾಲಗಳಾಗ್ಬಿಟ್ಟಿದೆ, ನೆಮ್ಮದಿನೇ ಇಲ್ದಂಗೆ ಆಗಿದೆ ಜೀವನದಲ್ಲಿ ಅಂತ ಫುಲ್ ಬಿದ್ದೋಗಿದ್ದೀವಿ ಅಂತ. ಸೊ ನಿಮ್ಮನ್ನು ಎತ್ತಬೇಕಲ್ಲ, ಆಳವ ಮುಳುಗೋಗ್ಬಿಟ್ಟಿದೀವಿ ಗುರುಗಳೇ ಅಂದಾಗ ಎತ್ತತಕ್ಕಂತಹ ಕೆಲಸವನ್ನ ಆ ಮತ್ಸ್ಯಾಯ ಮತ್ಸ್ಯಾವತಾರ ಸ್ವರೂಪಿ ಮಹಾವಿಷ್ಣುವನ್ನ ಆ ಎತ್ತತಕ್ಕಂತಹ ಕೆಲಸ ಮಾಡಬೇಕಾ.
matsya yantra ಅನ್ನತಕ್ಕಂಥದ್ದು ಬಹಳ ವಿಶೇಷ. ಸೊ ಅದರಿಂದ ಪ್ರತಿಯೊಬ್ಬರಿಗೂ ನಾನು ರೆಕಮೆಂಡ್ ಮಾಡ್ತಕ್ಕಂಥದ್ದು ಮತ್ಸ್ಯ ಯಂತ್ರವನ್ನು. ಈ ಮತ್ಸ್ಯ ಯಂತ್ರವನ್ನು ನಾವೇನ್ ಮಾಡ್ತೇವೆ, ನೀವು ನಮಗೆ ಮತ್ಸ್ಯ ಯಂತ್ರ ಬೇಕು ಅಂತ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಫೋನ್ ಮಾಡಿಯೋ ವಾಟ್ಸಪ್ ಮಾಡಬೇಕು. ಬಹಳ ಮುಖ್ಯವಾಗಿ ವಾಟ್ಸಪ್. ಈಗ ಫೋನ್ ಮಾಡಿದಾಗ ಈಗ ನೀವು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಈ ವಿಡಿಯೋ ನೋಡ್ತಾ ಇದ್ದಿರಬಹುದು, ಬೆಳಗ್ಗೆ ನೋಡ್ತಾ ಇರಬಹುದು, ಯಾವಾಗ ಬೇಕಾದ್ರೆ ಈ ವಿಡಿಯೋ ನೋಡ್ತಾ ಇದ್ದಿರಬಹುದು. ಬಟ್ ತಕ್ಷಣ ನೀವು ಕಾಲ್ ಮಾಡಿದಾಗ ನಮಗೆ ಅಟೆಂಡ್ ಮಾಡ್ಲಿಕ್ಕೆ ಆಗೇ ಬಿಡ್ತದೆ ಅಂತ ಹೇಳೋಕ್ಕಾಗಲ್ಲ. ನೀವು ವಾಟ್ಸಪ್ ಮಾಡಿದ್ರೆ ಆಫೀಸ್ ಟೈಮಿಂಗ್ಸ್ ಆಗಿದ್ದರೆ ಅಥವಾ ಆಫೀಸ್ ಟೈಮ್ ಯಾವಾಗ ಸಮಸ್ಯೆ ನಮ್ಮ ಮೆಸೇಜ್ ನೋಡ್ತೇವೋ ಆಗ ನಿಮಗೆ ರಿಪ್ಲೈ ಕೊಡ್ಬೋದು ನಾವು. ಯಾಕೆ ಅಂತಂದರೆ ಈ ಮತ್ಸ್ಯ ಯಂತ್ರ ನಿಮಗೆ ಬೇಕು ಅಂದಾಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸಗಳನ್ನ ವಾಟ್ಸಪ್ ಮಾಡಿಕೊಂಡ್ರೆ ಹಾಗೂ ನಮ್ಮ ಈ ಮತ್ಸ್ಯ ಯಂತ್ರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಏನಿದೆ ನಮಗೆ ಒಂಬತ್ತು ದಿನಗಳ ಕಾಲ ನೈನ್ ಡೇಸ್ ಸತತವಾಗಿ ಇದನ್ನು ಪೂಜೆ ಮಾಡಬೇಕು. ರೆಡಿಮೇಡ್ ಹಂಗೆ ಕೊಟ್ಬಿಡೋದಲ್ಲ. ನೀವು ನಮಗೆ ಹೆಸರನ್ನು ಕೊಟ್ಟ ನಂತರ ನನ್ನ ಹೆಸರಿನಲ್ಲಿ ಒಂದು ಮತ್ಸ್ಯ ಯಂತ್ರ ಮಾಡಿಕೊಡಿ ಅಂತ ನೀವು ಹೇಳಿದ ಮೇಲೆ ನಾವು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ ತಗೊಂಡು ಕೈಯಲ್ಲಿ ಈ ಯಂತ್ರವನ್ನು, ಮತ್ಸ್ಯ ಯಂತ್ರವನ್ನು ಬಿಡಿಸಿ ಇದಕ್ಕೊಂದು ಫ್ರೇಮ್ ಮಾಡಿ ಇದನ್ನು ದಿಗ್ಬಂಧನ ಶುದ್ಧಿಗೋಸ್ಕರ ನಾವು ಅರ್ಶನ ಕುಂಬಾದಿ ಕೊಟ್ಟು ಎಲ್ಲ ರೆಡಿ ಮಾಡಿಕೊಂಡು ಇದನ್ನು ನಾವು ಒಂಬತ್ತು ದಿನಗಳ ಕಾಲ ಸತತವಾಗಿ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ನಿಮ್ಮ ವಿಳಾಸಗಳನ್ನ ನಾವು ಹಿಂದ್ಗಡೆ ಯಂತ್ರ ಹಿಂದ್ಗಡೆ ಬರೆದು ಬಿಡ್ತೀವಿ. ಬರೆದು ನಾವು ಇಂಥ ದಿವಸದಿಂದ ಪೂಜೆ ಶುರು ಮಾಡ್ಕೊಂಡಿದ್ದೇವೆ ಅಂತ ಹೇಳಿ. ಸೊ ಅದು ಒಂಬತ್ತು ದಿನಗಳ ಕಾಲ ಸತತವಾಗಿ ನಾವು ಪೂಜೆಯನ್ನು ಮಾಡಿ ಅದರ ನಂತರ ಆ ಪೂಜಾ ಅಭಿಮಂತ್ರಿತ ಮತ್ಸ್ಯ ಯಂತ್ರವನ್ನು ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದಾಗತ್ತೆ. ಸೊ ಅದರಿಂದ ರಿಜಿಸ್ಟರ್ಡ್ ಪೋಸ್ಟಲ್ಲಿ ಕಳಿಸುವಂಥದ್ದು ಈ ಒಂದು ಮತ್ಸ್ಯ ಯಂತ್ರವನ್ನು. ಒಂಬತ್ತು ದಿನಗಳ ಕಾಲ ನಾವು ಪೂಜೆ ಮಾಡ್ತೇವೆ ಅಲ್ಲ, ಅದರ ದಕ್ಷಿಣೆಯನ್ನು ತೆಗೆದುಕೊಳ್ತಕ್ಕಂಥದ್ದಷ್ಟೇ. ನೀವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಅಂತಂದ್ರೆ ಪ್ರತಿದಿನ ನಿಮ್ಮ ಹೆಸರಿನಲ್ಲಿ ಸಂಕಲ್ಪ ಮಾಡಿ ನಾವು ಪೂಜೆ ಮಾಡಬೇಕು ಅಂತಂದಾಗ ನೀವು ಅದನ್ನ ಒಂದು ನೂರ ಒಂದು ರೂಪಾಯಿ ನೀವು ದಕ್ಷಿಣೆ ಅನ್ಕೊಂಡ್ರು ಸಾವಿರ ರೂಪಾಯಿ ದಾಟೋಗ್ಬಿಡುತ್ತೆ. ಸೊ ಅದರಿಂದ ಐಟಮ್ ಒಂಬತ್ತು ದಿನ, ಆಮೇಲೆ ಪೋಸ್ಟಲ್ ಚಾರ್ಜಸ್ಸು, ಆಮೇಲೆ ನಮ್ಮ ಈ ಐಟಮಿನ್ ಚಾರ್ಜಸ್ಸು, ಇದೆಲ್ಲದೂ ಸೇರಿಸಿ ನಿಮ್ಮ ಹತ್ರ ತಗೊಳ್ತಿರೋದು ವಿನಃ ನಾವು ಅದರಲ್ಲಿ ಯಾವುದೇ ರೀತಿಯಾದಂತಹ ಅತಿಯಾದ ಏನೋ ದುಡ್ಡು ಮಾಡ್ತಕ್ಕಂಥ ಯೋಚನೆ, ಬಿಸ್ನೆಸ್ ಯೋಚನೆ ಇಲ್ಲ ಇದರಲ್ಲಿ. ಒಂದು ದಿನಕ್ಕೆ ಒಂದು ನೂರ ಒಂದು ರೂಪಾಯಿ ಲೆಕ್ಕದಲ್ಲಿ ನಿಮಗೆ ಒಂದು ದಕ್ಷಿಣೆ ಅಷ್ಟೇ, ನೂರ ಒಂದು ರೂಪಾಯಿ ಒಂದು ದಿನ ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ಪೂಜೆ ಮಾಡಿದ್ದಕ್ಕೆ ಒಂದು ನೂರ ಒಂದು ರೂಪಾಯಿ ಅಂದ್ರೂ ಒಂಬತ್ತು ದಿನಗಳ ಕಾಲ ಸತತವಾಗಿ ನಾವು ಪೂಜೆ ಮಾಡಿ ನಾವು ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದಾದ್ರಿಂದ ಆ ಒಂಬತ್ತು ದಿನಗಳ ಪೂಜೆಯ ಚಾರ್ಜ್ ಅಷ್ಟೇ ತಗೊಳ್ತಾ ಇರತಕ್ಕಂಥದ್ದು ನಿಮ್ಮ ಹತ್ರ, ಗೊತ್ತಾಯ್ತಲ್ವಾ? ಆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ನಿಮಗೆ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡ್ತಕ್ಕಂತಹ ನಮ್ಮ ಚಾರ್ಜಸ್, ಅದ್ರ ಜೊತೆಗೆ ಒಂದು ಪೋಸ್ಟಲ್ ಚಾರ್ಜಸ್, ಇದೆಲ್ಲ ಸೇರಿಸಿ ನಾವು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇಟ್ಟಿದ್ದೇವೆ. ಸೊ ಈ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಹೆಸರು ರಿಜಿಸ್ಟರ್ ಮಾಡಿಕೊಂಡವರಿಗೆ ಈ ಒಂದು ವಿಶೇಷವಾದ ಮತ್ಸ್ಯ ಯಂತ್ರ ನಿಮಗೆ, ಅಥವಾ ನಿಮಗೆ ಹಲವಾರು ಯಂತ್ರಗಳಿದೆ, ನಿಮಗೆ ಯಾವ ಯಂತ್ರ ಬೇಕೋ ನಮ್ಮಲ್ಲಿ ತಿಳಿಸಿದ್ರಾಯ್ತು. ಒಂದು ಹೇಳ್ತೇವಲ್ಲ, ಆಂಗ್ಲ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಒಂದು ಕಸ್ಟಮೈಸ್ಡ್ ವಿಧಾನದಲ್ಲಿ ನಿಮಗೆ ಯಾವ ಅವಶ್ಯಕತೆ ಇದೆ, ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ನಾವು ಯಂತ್ರಗಳನ್ನ ಸಿದ್ಧಪಡಿಸುವಂತಹ ಒಂದು ಒಂದು ಪ್ರಕಾರ ಅಂತ ಹೇಳ್ಕೋಬೋದು ನೀವು, ಆಯ್ತಲ್ವಾ? ನಿಮ್ಮ ಅನ್ ಏನು ಅವಶ್ಯಕತೆ, ನನಗೆ ಇಂಥ ಅವಶ್ಯಕತೆ ಇದೆ, ನನಗೆ ಸಂತಾನದ ಸಮಸ್ಯೆ ಇದೆ, ಸಂತಾನ ಗೋಪಾಲಕೃಷ್ಣ ಯಂತ್ರವನ್ನು ನಾವು ಮಾಡಿಕೊಡ್ಬೋದು ನಿಮಗೆ. ಇಲ್ಲ ವಿವಾಹವೇ ಆಗಿಲ್ವಾ, ನಾವು ವಿವಾಹ ಏನು ಸ್ವಯಂವರ ಪಾರ್ವತಿ ಯಂತ್ರವನ್ನು ಮಾಡಿಕೊಡ್ಬೋದು ನಿಮಗೆ. ಇಲ್ಲ ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಅನ್ಯೋನ್ಯತೆ ಇಲ್ಲ, ಲಕ್ಷ್ಮೀನಾರಾಯಣ ಯಂತ್ರವಾಗಲಿ ಮತ್ಸ್ಯಯಂತ್ರ ದಾಂಪತ್ಯಕ್ಕೂ ನಿಮ್ಗೆ ತುಂಬ ಅನುಕೂಲ ಮಾಡಿಕೊಡುತ್ತೆ. ಮನೆಯಲ್ಲಿ ತೀರಾ ಜಗಳ ಮನಸ್ತಾಪಗಳು, ದಾಂಕ ದಾಂಪತ್ಯ ಸಮಸ್ಯೆಗಳಿದ್ರೆ ಅದಕ್ಕೂ ಸಹ ಮತ್ಸ್ಯಯಂತ್ರ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಇನ್ನು ಕೆಲವರಿಗೆ ವಾಸ್ತು ದೋಷ ಇದೆ ತೀರಾ ಮನೆಯಲ್ಲಿ ಅಂದಾಗ ವಾಸ್ತು ದೋಷ ಪರಿಹಾರಕ್ಕೆ ವಾಸ್ತು ಯಂತ್ರವನ್ನು ಮಾಡಿಕೊಡ್ತೇವೆ ನಾವು. ಯಾವ ಯಂತ್ರ ನಿಮಗೆ ಯಾವ ಅವಶ್ಯಕತೆ ಇದೆ, ಏನು ಎಲ್ಲ ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಎಲ್ಲರೂ ನಮ್ಮ ಹತ್ರ ಆಕರ್ಷಿತ ಆಗ್ಬೇಕಾ, ಅದಕ್ಕೋಸ್ಕರ ನಾವು ಜನಾಕರ್ಷಣ ಯಂತ್ರ ಅಂತ ಒಂದು ಮಾಡ್ಕೊಡ್ತೇವೆ. ಅಂದರೆ ನಿಮ್ಮ ಅಂಗಡಿ ಮುಂಗಟ್ಟುಗಳೆಲ್ಲ ಹಾಕ್ಕೊಳ್ಳೋಕೆ, ನಿಮ್ಮ ಒಂದು ಏನು ನಿಮ್ಮ ಬಿಸ್ನೆಸ್ ಮಾಡ್ತೀರ, ನಿಮ್ಮ ಅಂಗಡಿಗೆ ಮಾಡ್ತೀರ, ಅದಕ್ಕೊಂದು ಜನಾಕರ್ಷಣ ಯಂತ್ರ ಅಂತ ಮಾಡಿಕೊಡ್ಬೋದು. ಸೊ ಜನಗಳೆಲ್ಲ ಆಕರ್ಷಿತರಾದಾಗ ನಿಮಗೆ ಬಿಸ್ನೆಸ್ ಜಾಸ್ತಿ ಆಗ್ತದೆ. ಅದರಿಂದ ನಿಮ್ಮ ಫ್ಯಾಕ್ಟ್ರಿಗೆ ಇರಬಹುದು, ಎಲ್ಲಿಗೆ ಇರಬಹುದು, ಆ ಜನಾಕರ್ಷಕ ಯಂತ್ರ ನೀವು ಅದನ್ನು ಇಟ್ಕೊಂಡಾಗ ಅನುಕೂಲವಾಗ. ಅದೇ ರೀತಿಯಲ್ಲಿ ಈ ಮತ್ಸ್ಯ ಯಂತ್ರ ಅನ್ನತಕ್ಕಂಥದ್ದು ಆರೋಗ್ಯ ಬಾಧೆಗಳಿದ್ರೆ ಪರಿಹಾರ ಮಾಡೋಕೆ ಮತ್ಸ್ಯ ಯಂತ್ರ ಅನುಕೂಲ. ಮನೆಯಲ್ಲಿ ಒಂದು ಸಮತೋಲನವನ್ನು ಕ್ರಿಯೇಟ್ ಮಾಡಲಿಕ್ಕೆ ಆಫೀಸ್ ಇರ್ಬೋದು, ನಿಮ್ಮ ಫ್ಯಾಕ್ಟ್ರಿ ಇರ್ಬೋದು, ನಿಮ್ಮ ಮನೆ ಇರ್ಬೋದು, ಅಂಗಡಿ ಇರಬಹುದು, ಎಲ್ಲೇ ಆಗಲಿ ಒಂದು ಸಮತೋಲನವನ್ನು ಕ್ರಿಯೇಟ್ ಮಾಡಬೇಕು, ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಸಿಗಬೇಕು, ಎಲ್ಲರಿಗೂ ಒಂದು ನೆಮ್ಮದಿ ಸಿಗಬೇಕು ಅಂತಂದಾಗ ಮತ್ಸ್ಯ ಯಂತ್ರ ಬಹಳ ಅನುಕೂಲ ಮಾಡಿಕೊಡ್ತದೆ. ಈ ಮತ್ಸ್ಯ ಯಂತ್ರದಿಂದಾಗಿ ದೋಷಗಳು ಹಲವಾರು ಪರಿಹಾರವಾಗ್ತದೆ. ಯಾಕೆ ಅಂತಂದ್ರೆ ನೆಗೆಟಿವಿಟಿ, ಕೆಲವಿಷ್ಟು ಜಾಗಗಳೇ ನೆಗೆಟಿವಿಟಿಯಿಂದ ತುಂಬಿಕೊಂಡು ಕೂತಿರುತ್ತೆ, ಅಲ್ಲಿಗೆ ವಾಸ್ತು ಯಂತ್ರ ಸಾಕಾಗೋದಿಲ್ಲ. ಮತ್ಸ್ಯಯಂತ್ರ ಇದ್ದಾಗ ಏನಾಗುತ್ತೆ ಅಂದ್ರೆ, ಅಭಿಮಂತ್ರಿತ ಮತ್ಸ್ಯಯಂತ್ರ ಆ ಜಾಗದಲ್ಲಿದ್ದಾಗ ಏನಾಗುತ್ತೆ ಅಂದ್ರೆ ನೆಗೆಟಿವಿಟಿನ ದೂರ ಮಾಡಿ ಮಾಡುತ್ತದು. ಯಾವುದೋ ಒಂದು ಜಾಗದಲ್ಲಿ ತೀರಾ ಒಂದಿಷ್ಟು ನೆಗೆಟಿವಿಟಿ ಜಾಸ್ತಿ ಆಗ್ಬಿಟ್ಟಿದೆ, ದೃಷ್ಟಿ ಜಾಸ್ತಿ ಆಗ್ಬಿಟ್ಟಿದೆ, ಮಾಟಮಂತ್ರಗಳು ಜಾಸ್ತಿ ಆಗ್ಬಿಟ್ಟಿದೆ, ಅಥವಾ ಆ ಜಾಗವೇ ಸ್ವಲ್ಪ ಶುದ್ಧವಾಗಿಲ್ಲ. ಇನ್ನು ಕೆಲವಿಷ್ಟು ಏನಾಗ್ಬಿಡುತ್ತೆ, ಕೆಲವ್ರದ್ದು ಹಾಸ್ಪಿಟಲ್ ಎದುರುಗಡೆನೆ ಅಂಗಡಿ ಆಗುತ್ತೆ, ಆ ಆಸ್ಪತ್ರೆಗೆಲ್ಲ ಬರ್ತಕ್ಕಂಥದ್ದೆಲ್ಲ ದಿನ ಯಾರು ಹಾಸ್ಪಿಟ್ಲ್ ಅಂದ ತಕ್ಷಣ ದಿನಕ್ಕೊಂದಿಷ್ಟು ಜನ ತೀರ್ ಹೋಗ್ತಾ ಇರ್ತಾರೆ, ಆ ಹೆಣ ಎಲ್ಲ ಅಲ್ಲೇ ತೊಗೊಂಡು ಹೋಗ್ತಿರ್ತಾರೆ, ಯಾರೋ ಒಬ್ರು ಆಕ್ಸಿಡೆಂಟ್ ಮಾಡ್ಕೊಂಡ್ ಬಂದಿರ್ತಾರೆ, ಹಂಗೆ ಅದು ಮುಂದೆ ಹೋಗ್ತಾ ಇರ್ತಾರೆ. ಸೊ ಈ ಆ ವಾತ್ ಎದುರುಗಡೆ ಇರ್ತಕ್ಕಂಥ ವಾತಾವರಣಗಳು ಅಷ್ಟು ಶುದ್ಧ ಇರೋದಿಲ್ಲ, ಆ ಸುತ್ತಮುತ್ತಲಿರೋ ಬಿಸ್ನೆಸ್ ಎಲ್ಲ ಸ್ವಲ್ಪ ಡೌನ್ ಆಗಿಬಿಟ್ಟಿರುತ್ತೆ, ಯಾಕೆಂದ್ರೆ ಆ ನೆಗೆಟಿವಿಟಿ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಸೊ ಅದರಿಂದ ಅದೇ ರೀತಿ ಉದಾಹರಣೆ ನಾನು ಎಕ್ಸಾಂಪಲ್ ಹೇಳಿದ್ದು, ಆ ಥರ ಹಲವಾರು ರೀತಿಯಲ್ಲಿ ನೆಗೆಟಿವಿಟೀಸ್ ಜಾಸ್ತಿ ಆಗ್ಬಿಡುತ್ತೆ ಹಲವಾರು ಜನಕ್ಕೆ. ಸೊ ಆ ಜಾಗ ಶುದ್ಧ ಇಲ್ಲ ಅಂತಂದಾಗ ಒಂದು ಮತ್ಸ್ಯ ಯಂತ್ರವನ್ನು ಸ್ಥಾಪನೆ ಮಾಡಿಕೊಂಡಾಗ ಆ ಜಾಗ ಶುದ್ಧವಾಗುತ್ತೆ, ಪಂಚಭೂತಗಳ ಸೃಷ್ಟಿಯಾಗುತ್ತೆ. ಪೃಥಿವ್ಯಪ್ತೇಜು ವಾಯುರಾಕಾಶ, ಆ ಐದು ಶು ಭೂತ ಪಂಚಭೂತಗಳು ಶುದ್ಧಿಯಾದಾಗ, ಮತ್ಸ್ಯಯಂತ್ರ ಮೂಲಕ ಪಂಚಭೂತ ಶುದ್ಧಿಯಾದಾಗ ನಿಮಗೆ ಆರಾ ಕ್ಲೆನ್ಸಿಂಗ್ ಅನ್ನೋ ಥರ ಶರೀರ ಶುದ್ಧಿ, ಆ ಒಂದು ವಾತಾವರಣವೇ ಶುದ್ಧವಾಗ್ತದೆ. ಸೊ ಮತ್ಸ್ಯಯಂತ್ರವನ್ನ ನವದಿನಗಳ ಕಾಲ, ಒಂಬತ್ತು ದಿನಗಳ ಕಾಲ ಸತತವಾಗಿ ನಾವು ಮತ್ಸ್ಯಯಂತ್ರವನ್ನ ನಿಮ್ಮ ಹೆಸರಿನಲ್ಲಿ ಸಂಕಲ್ಪ ಮಾಡಿ, ನಿಮ್ದೇನು ಗೋತ್ರ ನಕ್ಷತ್ರ ರಾಶಿ ನೀವು ಡೀಟೇಲ್ಸ್ ಕೊಡ್ತೀರಾ, ನಾವಿಲ್ಲಿ ಹಿಂದ್ಗಡೆ ಬರೆದು ಬಿಡ್ತೀವಿ, ಇಂಥವ್ರು ಇಂದ ಅದನ್ನು ಸಂಕಲ್ಪ ಮಾಡಿ ಪೂಜೆ ಮಾಡಿ ಪ್ರತಿದಿನ ಅಲ್ಲಿ ಸಂಕಲ್ಪ ಮಾಡೋದು, ಪೂಜೆ ಮಾಡೋದು. ಒಂಬತ್ತು ದಿನಗಳ ಕಾಲ ಅಲ್ಲಿ ಸಂಕಲ್ಪ ಆಗುತ್ತೆ, ಪೂಜೆ ಆಗುತ್ತೆ, ಎನರ್ಜೈಸ್ ಆಗುತ್ತೆ, ಗೊತ್ತಲ್ವಾ? ಆಮೇಲೆ ನಂತರ ನಾವು ನಿಮ್ಗೆ ಅದನ್ನು ರಿಜಿಸ್ಟರ್ಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತಕ್ಕಂಥ. ಅದಕ್ಕೋಸ್ಕರ ನಾವು ಒಂದು ಹದಿನೈದು ದಿನಗಳ ಕಾಲಾವಕಾಶವನ್ನು ಕೇಳ್ತೇವೆ. ನೀವು ಇವತ್ತು ಪೇಮೆಂಟ್ ಮಾಡಿದ್ರಿ ಅಂದ್ರೆ ನಾಳೆ ಬೆಳಗ್ಗೆ ನಾವು ಯಂತ್ರವನ್ನು ರಚನೆ ಮಾಡಿಕೊಂಡು ಪೂಜೆಯನ್ನು ಶುರು ಮಾಡ್ತೇವೆ. ಅಲ್ಲಿಂದ ಒಂಬತ್ತು ದಿನಗಳ ಕಾಲ ಪೂಜೆ ಆಗಬೇಕು. ಒಂಬತ್ತು ದಿನಗಳ ಕಾಲ ಪೂಜೆ ಪೂಜೆ ಮುಗಿದ ನಂತರ ನಾವು ಇದನ್ನು ಪ್ಯಾಕ್ ಮಾಡಿ ರಿಜಿಸ್ಟರ್ಡ್ ಪೋಸ್ಟಲ್ಲಿ ನಿಮಗೆ ಕಳಿಸ್ಕೊಡ್ತೇವೆ. ಸೊ ರಿಜಿಸ್ಟರ್ಡ್ ಪೋಸ್ಟ್ ನಿಮ್ಗೆ ತಲುಪುವಾಗ ನೀವು ಬೆಂಗಳೂರಲ್ಲೇ ಇದ್ದೀರಾ ಅಂದರೆ ಒಂದೇ ದಿವಸಕ್ಕೆ ಅಥವಾ ಎರಡು ದಿವಸಕ್ಕೆ ತಲುಪಬಹುದು. ಅಥವಾ ಹೊರ ರಾಜ್ ಹೊರ ಬೆಂಗಳೂರಿಂದ ಹೊರಗಡೆ ಆಲ್ ಓವರ್ ಕರ್ನಾಟಕ ನೀವೆಲ್ಲೇ ಇದ್ದೀರಾ, ಆಲ್ ಓವರ್ ಇಂಡಿಯಾ ನೀವೆಲ್ಲೇ ಇದ್ದೀರಾ ಅಂತಂದಾಗೂ ನಾಲ್ಕು ದಿವಸ ಐದು ದಿವಸ ಆಗೇ ಆಗುತ್ತೆ ರಿಜಿಸ್ಟರ್ ಪೋಸ್ಟ್ ತಲುಪಲಿಕ್ಕೆ. ಸೊ ನಿಮಗೆ ರಿಜಿಸ್ಟರ್ ಪೋಸ್ಟ್ ಮಾಡಿದ ತಕ್ಷಣ ಅದ್ರದ್ದು ಫೋಟೋ ಹೊಡೆದು ಒಂದು ಸ್ಕ್ರೀನ್ಶಾಟ್ ನಿಮ್ಗೆ ವಾಟ್ಸಪ್ ಮಾಡಿಬಿಡ್ಲಾಗುತ್ತೆ. ಸೊ ನಿಮ್ಮದು ಕಳಿಸಲಾಗಿದೆ ಅಂತ. ಸೊ ರಿಜಿಸ್ಟರ್ ಪೋಸ್ಟ್ ಕಳಿಸಾದ ತಕ್ಷಣ ನಿಮ್ಗೆ ಏನಾಗುತ್ತೆ, ಅಲ್ಲೊಂದು ನಂಬರ್ ಇರುತ್ತಲ್ಲ, ಅದನ್ನು ನೀವು ಟ್ರ್ಯಾಕ್ ಮಾಡ್ಕೊಳ್ಬೋದು ಎಲ್ಲಿದೆ ನಿಮ್ಮ ಪಾರ್ಸಲ್ ಅಂತ. ನಿಮಗೆ ರೀಚ್ ಆದ ನಂತರ ಇದು ನೋಡಿ ಹಿಂದ್ಗಡೆ ನೀಟಾಗಿ ಇದು ನಿಮಗೆ ಮೊಳೆ ಹೊಡೆದು ಆ ಮೊಳೆಗೆ ತೂಗಾಕೋ ರೀತಿಯಲ್ಲೇ ಇದೆ ನಿಮಗೆ ಇದು ಯಂತ್ರವನ್ನು. ಇಲ್ಲ ಅಂದರೆ ನೀವು ಒಂದು ಪ್ಲೇಟ್ ಅಕ್ಕಿ ಹಾಕಿ, ಒಂದು ಪ್ಲೇಟ್ ಹಾಕಿ, ಆ ಪ್ಲೇಟಲ್ಲಿ ಅಕ್ಕಿ ಹಾಕಿ ಅದ್ರ ಮೇಲೆ ಹಿಂಗೆ ಅದ್ರ ಮೇಲೆ ಈ ಥರ ಸ್ಥಾಪನೆ ಮಾಡ್ಕೊಂಡ್ರೆ ಆಯ್ತು, ನಿಮ್ಮ ಕಡೆ ಮುಖ ಮಾಡ್ಕೊಂಡ್ರೆ ರೀತಿಯಲ್ಲಿ. ಸೊ ಒಂದು ಯಾವುದೇ ರೀತಿಯಾದಂಥ ಒಂದು ಜಾಗ ಶುದ್ಧವಾಗಬೇಕು ಅಂದಾಗ ಯಂತ್ರ ಸ್ಥಾಪನೆಗಳು ತುಂಬ ಅನುಕೂಲ ಮಾಡಿ ಕೊಡ್ತದೆ. ಅದರಲ್ಲೂ ವಿಶೇಷವಾಗಿ ಮತ್ಸ್ಯ ಯಂತ್ರ ಆ ಜಾಗದ ವಾಸ್ತುವನ್ನು ಕಂಟ್ರೋಲ್ ಮಾಡುತ್ತೆ, ಅದು ಜಾಗದ ನೆಗೆಟಿವಿಟಿಯನ್ನು ಕಂಟ್ರೋಲ್ ಮಾಡುತ್ತೆ, ಅಲ್ಲಿ ಐಶ್ವರ್ಯ ಪ್ರಾಪ್ತಿಯಾಗೋ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ. ಮತ್ಸ್ಯ ಯಂತ್ರ ಆರೋಗ್ಯವನ್ನು ಕಾಪಾಡುತ್ತೆ ಯಾವುದೇ ರೀತಿಯಾದಂತಹ ತೀವ್ರತರನಾದ ಆರೋಗ್ಯ ಬಾಧೆಗಳಿದ್ದಾಗ. ಆಮೇಲೆ ಬಹಳ ಹೇಳ್ತೀನಿ, ಒಂದು ಬಹಳ ಮುಖ್ಯವಾಗಿ ಮತ್ಸ್ಯ ಯಂತ್ರವನ್ನು ಬಳಸೋ ವಿಚಾರ ಹೇಳ್ಬಿಡ್ತೀನಿ ನಿಮಗೆ. ಅಂದರೆ ಒಬ್ಬ ವ್ಯಕ್ತಿಗೆ ಒಂದಕ್ಕಿಂತ ಹೆಚ್ಚಿನ ಸಮಸ್ಯೆಗಳಿದ್ದಾಗ, ಈಗ ಯಾವುದೋ ಒಬ್ಬ ವ್ಯಕ್ತಿ ನಂಗೆ ಒಂದೇ ಸಮಸ್ಯೆ ಇದೆ ಗುರುಳೆ, ನಂಗೆ ಇಕ್ಕಿದೆಲ್ಲ ಎಲ್ಲ ಚೆನ್ನಾಗಿದೆ ಗುರುಳೆ, ಇದೊಂದು ವಾಸ್ತು ಒಂದು ಸಮಸ್ಯೆ ಆಗ್ತಾ ಇದೆ ನನಗೆ ಅಂತಂದ್ರೆ ವಾಸ್ತು ಯಂತ್ರ ಒಂದೇ ಹಾಕೋಬಹುದು. ನನಗೆ ಸ್ವಲ್ಪ ಜನಾಕರ್ಷಣೆ ಆಗ್ಬೇಕು, ಇನ್ನೇನು ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಿದೆ, ಜನಾಕರ್ಷಣೆ ಚೆನ್ನಾಗಿ ಆಗ್ಬೇಕಾ, ಅವಾಗ ಜನಾಕರ್ಷಣೆ ಯಂತ್ರವನ್ನು ಹಾಕೋಬಹುದು. ಮಿಕ್ಕಿದೆಲ್ಲ ಚೆನ್ನಾಗಿ ಚೆನ್ನಾಗಿದೆ ಗುರುಳೆ, ನಂಗೊಂದು ಮದುವೆ ಆದರೆ ಸಾಕು, ಆ ಅಥವಾ ಮನೆಯಲ್ಲಿ ಯಾರೋ ಒಬ್ರಿಗೆ ಆ ಅವ್ರಿಗೊಂದು ಮದುವೆ ಒಂದಾದರೆ ಸಾಕು, ಆ ವಿವಾಹ ಯಂತ್ರ ಒಂದು ಸ್ವಯಂವರ ಪಾರ್ವತಿ ಯಂತ್ರ ಸಾಕು. ಇಲ್ಲ ಗಂಡ ಹೆಂಡತಿ ಎಲ್ಲ ಚೆನ್ನಾಗಿದೆ, ಸಂತಾನ ಒಂದು ಆಗ್ತಾ ಇಲ್ಲ, ಸಂತಾನ ಗೋಪಾಲ ಯಂತ್ರ ಒಂದು ಸಾಕು. ಆದರೆ ಒಬ್ಬ ವ್ಯಕ್ತಿ ಹಲವಾರು ಸಮಸ್ಯೆಗಳು ಹೇಳಲಿಕ್ಕೆ ಶುರು ಮಾಡ್ತಾನೆ. ಅಂದರೆ ಗುರುಳೆ ಅಯ್ಯೋ ನಂಗೆ ಜಾಬು ಇಲ್ಲ, ನಂಗೆ ವ್ಯಾಪಾರನೂ ಕೈ ಇಲ್ಲ, ಆರೋಗ್ಯನೂ ಸರಿ ಇಲ್ಲ, ಮನೇಲೂ ಹಂಗೆ ಹಿಂಗೆ, ಒಂದು ಉದ್ದ ಲಿಸ್ಟೇ ಕೊಡ್ತೀರಿ ನೀವು. ಅಂದರೆ ಒಂದಕ್ಕಿನ್ನ ಹೆಚ್ಚು ಸಮಸ್ಯೆಗಳಿರ್ತಕ್ಕಂತಹ ವ್ಯಕ್ತಿಗಳು ಯಾರೇ ಇದ್ರೂ ಸಹ ಅವರು ಮತ್ಸ್ಯಯಂತ್ರವನ್ನು ಪೂಜೆ ಮಾಡ್ತಕ್ಕಂಥದ್ದು ವಿಶೇಷವಾಗಿರುತ್ತೆ. ಯಾಕೆಂದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಇರಬರೋರಿಗೆಲ್ಲ ಇವರ ಬರೋ ಸಮಸ್ಯೆಗಳೆಲ್ಲ ಇರಲ್ಲ, ವ್ಯಕ್ತಿಯಿಂದ ವ್ಯಕ್ತಿಗೆ ವ್ಯಕ್ತ ಆಗತ್ತೆ. ಏ ನಿನಗೇನು ಬಿಡಪ್ಪ, ನಿನ್ಗೆ ಒಂದು ಒಂದೇ ಸಮಸ್ಯೆ, ನನಗೆ ಹಂಗಲ್ಲ, ನನಗೆ ಸಿಕ್ಕಾಪಟ್ಟೆ ಸಮಸ್ಯೆಗಳಿದೆ ಅಂತ. ಆ ಸಿಕ್ಕಾಪಟ್ಟೆ ಸಮಸ್ಯೆಗಳಿರ್ತಕ್ಕಂಥವರಿಗೆ ಸಡನ್ ಆಗಿ ನಾವೇನು ಪರಿಹಾರ ಮಾಡೋಕ್ಕಾಗಲ್ಲ. matsya yantra one by one one by one ಎಲ್ಲ ಸಾಲ್ವ್ ಮಾಡ್ಕೊಂಡು ಬರುತ್ತೆ. ಅರ್ಥ ಮಾಡ್ಕೊಳ್ಳಿ, ಇದೊಂದು ಬಹಳ ನಿಮಗೆ ನಿಮಗೆ ಬೇಗ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತಾ ಇದ್ದೇನೆ. ಒಂದರಕ್ಕಿನ್ನ ಹೆಚ್ಚು ಸಮಸ್ಯೆ ಇರತಕ್ಕಂಥವ್ರು ಮತ್ಸ್ಯಯಂತ್ರವನ್ನು ಬಳಸಬೇಕು. ಒಂದೇ ಸಮಸ್ಯೆ, ಇದೊಂದೇ ಸಮಸ್ಯೆಗಳು, ಇನ್ನೇನು ಸಮಸ್ಯೆ ನನಗೆ ಇದೊಂದು ಕೆಲಸ ಆಗಬೇಕು ಅಂದರೆ ಅದು ಯಾವ ಕೆಲಸ ಆಗಬೇಕು? ಅದು ವಾಸ್ತು ದೋಷವ, ಅದು ವಿವಾಹವ, ಅದು ಸಂತಾನವ, ಅದು ದಾಂಪತ್ಯವ, ಅದು ವ್ಯಾಪಾರವ, ಅದು ಜನಾಕರ್ಷಣೆ ಆಗಬೇಕಾ, ಅದು ಆರೋಗ್ಯವ, ಇದು ಯಾವ ರೀತಿ ನೋಡ್ಕೊಂಡು ಅದಕ್ಕೆ ತಕ್ಕಂತೆ ಕರೆಕ್ಟಾಗಿ ಕೊಡಬೇಕು. ಆದರೆ ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ಒಂದಕ್ಕಿಂತ ಹೆಚ್ಚಿನ ಸಮಸ್ಯೆಗಳಿರುತ್ತೆ. ನಂಗೆ ಇದು ಒಂದೇ ಸಮಸ್ಯೆ ಅಲ್ಲ, ನನಗೆ ಹಲವಾರು ಸಮಸ್ಯೆ ಇದೆ ಅಂತ. ಆ ಒಂದಕ್ಕಿಂತ ಹೆಚ್ಚು ಸಮಸ್ಯೆ ಇರ್ತಕ್ಕಂಥವ್ರಿಗೆ ಮತ್ಸ್ಯಯಂತ್ರ, ಆ ಒಂದೇ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಶೀಘ್ರ ಫಲ ಅದೊಂದರ ಮೇಲೆ ಕಾನ್ಸಂಟ್ರೇಟ್ ಮಾಡಿದಾಗ ಸಿಗುತ್ತೆ. ಈ ಹಲವಾರು ಸಮಸ್ಯೆಗಳಿದ್ದಾಗ ಮತ್ಸ್ಯಯಂತ್ರ ಮಾಡಿದಾಗ ಮತ್ಸ್ಯಯಂತ್ರ ಏನಾಗುತ್ತೆ, ನಾವು ಒಂಬತ್ತು ದಿನಗಳ ಕಾಲ ಸತತವಾಗಿ ನಿಮ್ಮ ಹೆಸರನ್ನು ನಾವು ಮತ್ಸ್ಯಯಂತ್ರವನ್ನ ಎನರ್ಜೈಸ್ ಮಾಡಿ ನಿಮಗೆ ಕೊಟ್ಟಾಗ ಏನಾಗುತ್ತೆ, ಆ ಓಕೆ ಇದು ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡೋಗುತ್ತೆ. ಇದೇನು ನಿಮಗೆ ತಲೆನೋವು ಬಂತು ಮಾತ್ರ ತಗೊಂಡೆ ತಲೆನೋವು ಕಡಿಮೆ ಆಗೋಯ್ತು ಅನ್ನೋ ರೀತಿಯಲ್ಲ. ಮತ್ಸ್ಯಯಂತ್ರ ಸ್ಥಾಪನೆ ಮಾಡಿ ಈಗ ನಾವು ಒಂಬತ್ತು ದಿನಗಳ ಕಾಲ ಮತ್ಸ್ಯಯಂತ್ರವನ್ನು ಅಭಿಮಂತ್ರಣೆ ಮಾಡಿ ನಿಮಗೆ ಒಂದು ನಾಲ್ಕೈದು ದಿವಸ ಆಗುತ್ತೆ ನಿಮ್ಗೆ ರೀಚ್ ಆಗಬೇಕಂದ್ರೆ ಟೋಟಲ್ ಹದಿನೈದು ದಿವಸ ಆಯಿತು, ಒಂದು ಹದಿನಾಲ್ಕು ಹದಿನೈದು ದಿವಸ ಅನ್ಕೊಳ್ಳೋಣ. ಸೊ ನಿಮಗೆ ಸೇರಿದ ನಂತರ ನೀವು ಇದನ್ನು ಮನೇಲಿ ಪ್ರತಿಷ್ಠಾಪನೆ ಮಾಡಿದ ನಂತರ ನೀವು ವಿಶೇಷವಾಗಿ ಮತ್ಸ್ಯಯಂತ್ರ ಪೂಜೆ ಮಾಡೋದು, ಅದಕ್ಕೊಂದು ತುಪ್ಪ ದೀಪ ಹಚ್ಚೋದು, ಎಣ್ಣೆ ದೀಪ ಹಚ್ಚೋದು, ಅದಕ್ಕೆ ಅಥವಾ ಏನಿಲ್ಲ ದಿನಕ್ಕೊಂದೊಂದು ಹೂವು ಇಡೋದು, ಒಂದೇ ಒಂದು ಹೂವು ಕಿತ್ಬಿಟ್ಟು ಅಲ್ಲಿ ಮುಂದೆ ಹೂವು ಇಲ್ಲಾಂದ್ರೆ ತುಳಸಿ, ತುಳಸಿ ಇಲ್ಲ ಅಂದ್ರೆ ಗರಿಕೆ, ಅಥವಾ ಒಂದು ಕೆಂಪು ಹೂವು, ಎಲ್ಲೋ ಹೂವು ಯಾವ್ದಾದ್ರು ಪರವಾಗಿಲ್ಲ, ಒಂದು ಬಿಳಿ ಶ್ವೇತ ಪುಷ್ಪ, ಬಿಳಿಯ ಹೂವು ಆದರೂ ಇಟ್ಟರು ಪರವಾಗಿಲ್ಲ. ಸೊ ಏನಾದ್ರು ಒಂದು ಹಂಗೆ ಪೂಜೆ ಮಾಡಿದಾಗ ಇನ್ನು ಸ್ವಲ್ಪ ಜಾಸ್ತಿ ಪವರ್ ಸಿಗುತ್ತೆ. ಏನೂ ಮಾಡೋಕ್ಕಾಗಲ್ಲ ಅಂದ್ರೂ ಸ್ಥಾಪನೆ ಆದರೂ ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಎನರ್ಜೈಸ್ ಮಾಡಿ ಕೊಟ್ಟಿರ್ತೇವೆ, ಅದನ್ನು ಸ್ಥಾಪನೆ ಮಾಡಿಕೊಂಡ್ರು ಅಷ್ಟೇ ಸಾಕು. ಸೊ ಅದರಿಂದ ನೀವು ಯಾವುದೇ ರೀತಿಯಲ್ಲಿ ಕೆಲವರು ಏನಾಗ್ಬಿಡುತ್ತೆ, ವಾಹನ ಚಾಲಕರಾಗಿರ್ತಾರೆ, ಒಂದು ಲಾರಿ ಇರುತ್ತೆ, ಒಂದು ಬಸ್ ಇರುತ್ತೆ, ಒಂದು ಟ್ರ್ಯಾಕ್ಟರ್ ಇರುತ್ತೆ, ಅಥವಾ ಒಂದು ಟೆಂಪೋ ನಡೆಸ್ತಾ ಇರ್ತಾರೆ, ಟಿ ಟಿ ನಡೆಸ್ತಿರ್ತಾರೆ, ಒಂದು ದೊಡ್ಡ ವಾಹನ ನಡೆಸ್ಕೊಂಡಿರ್ತಾರೆ. ಆ ವಾಹನದಲ್ಲಿ ಕೂಡ ಇದನ್ನು ಸ್ಥಾಪನೆ ಮಾಡ್ಕೋಬೋದು ಮತ್ಸ್ಯಯಂತ್ರ. ಅಥವಾ ಒಂದು ರಕ್ಷಾ ಕವಚ ರೀತಿಯಲ್ಲಿ ಒಂದು ಸ್ವಲ್ಪ ಒಳ್ಳೆ ಚೆನ್ನಾಗಿ ಬಿಸ್ನೆಸ್ ಆಗಬೇಕು. ಈಗ ಯಾವುದೇ ವಾಹನ ಚಾಲಕರು ಏನು ಅನ್ಕೊಂಡಿರ್ತಾರೆ, ಒಂದು ಸ್ವಲ್ಪ ಚೆನ್ನಾಗಿ ಬಿಸ್ನೆಸ್ ಬರಲಿ, ಆರ್ಡರ್ಗಳು ಚೆನ್ನಾಗಿ ಬರಲಿ, ಸ್ವಲ್ಪ ಚೆನ್ನಾಗಿ ವ್ಯಾಪಾರ, ನಮ್ಮ ಗಾಡಿಗೆಲ್ಲ ಎರಡು ಬೇಕಾಗತ್ತೆ ವಾಹನ ಚಾಲಕರಿಗೆ. ಒಂದು ಬಿಸ್ನೆಸ್ಸು ಚೆನ್ನಾಗಬೇಕು, ಎರಡನೇದು ಆ ವಾಹನ ರಕ್ಷಣೆಯಿಂದ ಇರಬೇಕು. ಅಂದರೆ ಆವಾಗವಾಗ ಗಾಡಿ ಹಾಳಾಗ್ತಾ ಇದೆ ಅಂದ್ರೂ ಪ್ರಾಬ್ಲಮ್ಮೇ, ಅಥವಾ ಆಕ್ಸಿಡೆಂಟ್ಸ್ಗಳು ಜಾಸ್ತಿ ಆಗ್ತಿದಾವೆ ಅಂದ್ರೂ ಪ್ರಾಬ್ಲಮ್ಮೇ. ಸೊ ಅದರಿಂದ ವಾಹನದಲ್ಲಿ ನೀವು ಅದನ್ನು ಸ್ಥಾಪನೆ ಮಾಡ್ಕೊಳ್ತಕ್ಕಂಥದ್ದು ಕೂಡ ಮತ್ಸ್ಯಯಂತ್ರ ನಿಮಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ, ಆಯ್ತಲ್ವಾ? ಅದರಲ್ಲೂ ಇನ್ನೂ ಹೇಳ್ತಾನೆ ನಿಮಗೆ, ಈ ಮತ್ಸ್ಯಯಂತ್ರ ನಿಮಗೆ ವ್ಯಾಪಾರ ಅಭಿವೃದ್ಧಿಗೆ ಬಹಳ ಅನುಕೂಲ ಮಾಡಿಕೊಡ್ತದೆ. ಅದೇ ಹೇಳಿದ್ ನಾನು, ಒಂದೇ ರೀತಿಯಾದಂತಹ ಸಮಸ್ಯೆ ಇದ್ದವರಿಗೆ ಆ ಸಮಸ್ಯೆ ಏನು ಅಂತ ನೋಡಿಕೊಂಡು ಅದಕ್ಕೆ ತಕ್ಕಂತಹ ಪರಿಹಾರಗಳನ್ನ ಮಾಡ್ಕೊಳ್ಳೋದು ಒಂದು ವಿಧ. ಅದನ್ನಲ್ಲದೆ ಹಲವಾರು ರೀತಿಯ ಸಮಸ್ಯೆಗಳಿದೆ, ಬೇರೆ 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 ರೀತಿಯ ಸಮಸ್ಯೆ ಇದೆ ಅಂತಂದಾಗ ಮತ್ಸ್ಯಯಂತ್ರ ಅನ್ನತಕ್ಕಂಥದ್ದು ಬಹಳ ಅದ್ಭುತವಾದ ಪರಿಹಾರ ಕೊಡ್ತದೆ. ಸೊ ಅದರಿಂದ ಮತ್ಸ್ಯಯಂತ್ರ ಬೇಕಾಗಿರ್ತಕ್ಕಂಥವ್ರು ನಿಮ್ಮ ನಿಮ್ಮ ಮೇಗಡೆ ಕಾಣ್ತಿರುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ಮತ್ಸ್ಯಯಂತ್ರ ಬೇಕು ಅಂತ ಒಂದು ಮೆಸೇಜ್ ಹಾಕ್ಬಿಟ್ರೆ ನಿಮಗೆ ನಾವು ರಿಪ್ಲೈ ಕೊಡ್ತೇವೆ. ಅಥವಾ ಪರ್ಟಿಕ್ಯುಲರ್ ಆಗಿ ನಂಗೆ ಮತ್ಸ್ಯಯಂತ್ರ ಬೇಡ, ನಂಗೆ ಇಂಥದ್ದೇ ಪರ್ಟಿಕ್ಯುಲರ್ yantra ಬೇಕು, ಆರೋಗ್ಯ ಸರಿಯಿಲ್ಲ ಮೃತ್ಯುಂಜಯ yantra ಬೇಕು, ಅಥವಾ ನಿಮಗೆ ಯಾವ yantra ಬೇಕು ಅನ್ನೋದನ್ನು ತಿಳಿಸಿದ್ರೆ ನಾವು ಅದಕ್ಕೆ ತಕ್ಕಂತೆ ಅದೇ ಸರಿಯಾದಂತಹ ಯಂತ್ರವನ್ನು ನಿಮಗೆ ಕಳಿಸ್ಕೊಡ್ಬೋದು.
ಸೊ ಅದರಿಂದ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ನಮ್ಮಲ್ಲಿ ಹಲವಾರು ರೀತಿಯಲ್ಲಿ ಯಂತ್ರಗಳು ಅಂತಂದಾಗ ಈ ಯಂತ್ರಗಳನ್ನು ನಾವು ಪ್ರಿಂಟೆಡ್ ಅಲ್ಲ, ನಾವು ಅದು ಕೈಯಲ್ಲಿ ಬರೆದಿರತಕ್ಕಂಥ yantra. ಆ ಯಂತ್ರವನ್ನ ಕೈಯಲ್ಲಿ ರಚನೆ ಮಾಡಿ ಅದನ್ನ ಈ ಥರ ದಿಗ್ಬಂಧನ ಮಾಡಿಕೊಂಡು ಒಂಬತ್ತು ದಿನಗಳ ಕಾಲ ಇದ್ರ ಹಿಂದೆ ನಾವು ಯಾರು ಸಂಕಲ್ಪಕ್ಕೆ ಕೊಟ್ಟಿದ್ದಾರೆ, ಅವ್ರದ್ದು ಯಾರಿಗೆ ಬೇಕಾಗಿದೆ ಇದು ಅನ್ನೋದು ನೋಡಿಕೊಂಡು ಅವರ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸಗಳನ್ನು ಬ ವಿಳಾಸ ಅಲ್ಲ, ಅವರ ಹೆಸರು, ಗೋತ್ರ, ನಕ್ಷತ್ರ ಬರ್ಕೊಂಡು ಅದೇ ರೀತಿಯಲ್ಲಿ ನಿತ್ಯ ಪೂಜೆ ಆಗುತ್ತೆ. ಬೇರೆ ಕನ್ಫ್ಯೂಷನ್ನೇ ಇಲ್ಲ. ಆ yantra ತಿರುವಾಕ್ರೆ ಇರುತ್ತೆ ಅಲ್ಲೇನೆ, ಯಾರಿಗೋಸ್ಕರ ಪೂಜೆ ಮಾಡ್ತಿದ್ದೀವಿ ಅಂತ ಅವರ ಹೆಸರು ಹೇಳಿ ಪೂಜೆ ಮಾಡಿ ಏನು ಸಂಕಲ್ಪ ಅನ್ನುವಂಥದ್ದು ಮ ಯಂತ್ರದ ಮೇಲೆ ಇರ್ತದೆ. ಸಂಕಲ್ಪ ಮಾಡ್ಕೊಂಡು ನಾವು ಅದನ್ನ ಹಾ ಈ ಈ yantra ನೋಡಿದ ತಕ್ಷಣ ಇದು ಏನಕ್ಕೆ ಅಂತ ಗೊತ್ತಾಗುತ್ತೆ. ಅದೇ ಸಂಕಲ್ಪ ಮಾಡಿ ಅಭಿಮಂತ್ರಣ ಮಾಡಿ ನಿಮಗೆ ನಾವು ಒಂಬತ್ತು ದಿನಗಳ ಕಾಲ ನೆನಪಿಟ್ಕೊಳ್ಳಿ, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೀರಾ ಅಂದರೆ ಒಂದು ದಿವಸಕ್ಕೆ ಒಂದು ನೂರು ರೂಪಾಯಿ ಆಗತ್ತೆ ಅಷ್ಟೇ, ಆಯ್ತಲ್ವಾ? ಅದು ಬಿಟ್ಟರೆ ಒಂದು postal charges, registered postal charges, ಇದ್ರದ್ದು ಚಾರ್ಜಸ್ಸು, ಯಂತ್ರದ ಚಾರ್ಜಸ್ಸು ಇಷ್ಟೇ ಮುಗ್ತಕ್ಕಂಥದ್ದು, ಆಯ್ತಲ್ವಾ? ಒಂಬತ್ತು ದಿನಗಳಿಗೆ ಒಂದು ನೂರ ಒಂದು ರೂಪಾಯಿ ದಿನಕ್ಕೆ ಲೆಕ್ಕ ಇಟ್ಕೊಂಡ್ರೆ ಅಥವಾ ನೂರ ಎಂಟು ರೂಪಾಯಿ ದಿನಕ್ಕೆ ಲೆಕ್ಕ ಇಟ್ಕೊಂಡ್ಬಿಟ್ರು ನಿಮಗೆ ಎಲ್ಲ ಇದು ಬಂತು. ದಿನಕ್ಕೊಂದು ನೂರ ಎಂಟು ರೂಪಾಯಿ ಅಂತೆ ಒಂಬತ್ತು ದಿನಗಳು ಪೂಜೆ ಮಾಡಿ ನಾವು ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದಾದ್ರಿಂದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇಟ್ಟಿದ್ದೀವಿ ನಾವು ಅದನ್ನು, ಆಯ್ತಲ್ವಾ? ಸೊ ಅದನ್ನಲ್ಲಿ ನಿಮಗೆ ರಿಜಿಸ್ಟರ್ಡ್ ಪೋಸ್ಟಲ್ ಚಾರ್ಜಸ್ಸು, ಇದನ್ನ ಏನೋ ಯಂತ್ರದ ಚಾರ್ಜಸ್ಸು, ಎಲ್ಲ ಚಾರ್ಜಸ್ಸು ಅಷ್ಟಲ್ಲೇ ಬಂತು, ಆಯ್ತಾ? ಸೊ ಆದಷ್ಟು ಪ್ರತಿಯೊಬ್ಬರಿಗೂ ಇದು ರೀಚ್ ಆಗಬೇಕು. ಯಾಕೆಂದ್ರೆ ಒಂಬತ್ತು ಅನ್ನುವ ಸಂಖ್ಯೆ ಬಹಳ ಅದ್ಭುತ. ಗುರುಗಳೇ ನಮ್ಗೊಂದು ಮೂರೇ ದಿವಸ ಪೂಜೆ ಮಾಡಿಕೊಟ್ಬಿಡಿ, ಗುರುಗಳೇ ನಮ್ಗೊಂದು ಐದೇ ದಿವಸ ಪೂಜೆ ಮಾಡಿಕೊಟ್ಬಿಡಿ ಅಂದ್ರೆ ಅದು ಸಿದ್ಧಿ.